ಬಿದ್ದು
ಹಲೋ.
ಮತ್ತಿಗೆಟ್ಟು ಮಂದ್ಯಾಗ ನಾನೇ ಹೆಚ್ಚಂತ ಅನ ಬ್ಯಾಡ ಹೇಸಿ. ಹಾಲಿನಂತ ಸಭಾ ಹೋಗಬ್ಯಾಡ ಕ್ಯಾಡಸಿ.
ಹಿಡಿಯೋಳ ಎಲ್ಲಿ ಹೋದ್ರು?
ಹೊಳಿ ಬಂದಂಗ ಬರಲಿ ಎರಡು ಥಡಿ ಸಾಸಿ.
ಮಾರವಿಗೆ ಬೆದ್ದ ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆತ್ತ ಆನ ಬ್ಯಾಡೋ ಏಷ್ಯ ಹಾಲೇನಂತ ಸಭಾ ಹೋಗಬ್ಯಾಡೋ ಕ್ಯಾಡಶೆ ಹೊಳೆ ಬಂದಂಗ ಬರಲಿ ಎರಡು ದಾಡೆ ಸೋಸೆ.
ಎಂಟು ಕಂಬದ
ಮನೆಯಾಗ
ಅಂಬಿಯನ ಸವ್ಯಾಡ ಭಕ್ತಿಲಿ ಕರೆ ಗುರವಿಗೆ ಸ್ಮರ
ಬ್ಯಾಡೋ ಮಾರ ಶೇ
ವಿಷ್ಣು ಮೋಹಿನಿಯಾಗಿ ಹೋದು ಮೋಹಿ
ಮಹೇಶೇ.
ಉರ್ವಿಲ ಪಾಠ ಪರಿಪೂರ್ಣಿಸಿ.
ಏ ಮಾರವಿಗೆ ಭೇದ ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆತ್ತ ಆನ ಬ್ಯಾಡೋ ಏಷ ಹಾಲೇನ ಸಬಾ ಹೋಗ ಬ್ಯಾಡೋ ಕೆಡಶೆ ಹೊಳೆ ಬಂದಾಗ ಬರಲಿ ಎರಡು ನಡೆ ಸೋಷೆ.
ಹಲೋ ಹಲೋ. ಚಂದನಗಿರಿಯಾಗ ಚಂಡ ಆಡಲಾಕ ಚಲುವ ಚಂದಿರ ಬೀರನ
ಲಾಕ ಜನಶೇ
ಅಕ್ಕ ಮಾಯೋಗ ಅದು ತಮ್ಮ ಕೈ
ಕೈವಾಶೆ
ಬಾಳೆ ಸೊಳೆಯಂಗ ಬೆಳಸಾಳ ಹಾಲು ಬೆಣ್ಣೆ ತಿಳಸಿ.
ಹಾಲ ಏ ಮಾರವಿಗೆ ಪೆದ್ದು ಮಾತೆ ಗೆಟ್ಟ ಮಂದ್ಯಾಗ ನಾನೇ ಹೆತ್ತ ಆನ ಬ್ಯಾಡೋ ಏಷ ಆಲೇನಂತ ಸಬಾ ಹೋಗ ಬ್ಯಾಡೋ ಕೆಡಶೆ ಹೊಳೆ ಬಂದಂಗ ಬರಲಿ ಎರಡು ನಡೆ ಸೋಷೆ.
ಏ ಹಠ ಮಾರಿ ಬೀರಣ್ಣ ಊಟ ಬಿಟ್ಟು ಕುಂತಾನ, ಬಂಗಾರಲ ಹಗ್ಗಿ ಮುತ್ತಿನ ಚಂಡ ಬಾಯ.
ವಯಶೇ
ತಮ್ಮನ ಹಠ ನೋಡಿ ಅಕ್ಕ ಗಾಯದಿ ಜಲ್ಲ
ಜಲ್ಲಣಶೇ.
ಆಗ ಮಾಯವ ಮನೆಯಾಗ ಗುರವಿಗೆ ನೆನಸಿ
ಏ ಮರವಿಗೆ ಬಿದ್ದು ಅತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಹಾಲೇನ ಸಬಾ ಹೋಗ ಬ್ಯಾಡೋ
ಹೋಗ ಬ್ಯಾಡ ಕೆಡಸಿ.
ಒಳೆ ಬಾದಾಗ ಬರಲಿ ಎರಡು ದಾಡೆ ಸೋಸೆ.
ಏ ಹತ್ತಗಳ ಹೊಣ ಹೊತ್ತಿ ನುಡಿಯಾಗ ಕಟ್ಟಿ ಅಕ್ಕ ಹೋಗ್ಯಾಳ ಕೇಳ್ರಿ ಅಬ್ಬರಸಿ ಹತ್ತರ ಮೋನಯನ ಮಣಿ ನೋಡಿ ಗುರು
ವರಸೆ ಗುರುತೇಶೆ.
ಅಕ್ಕ ಮಾಯ ಕೊಕ್ಕಳ ಮನ್ಯಾಗ
ಏ ಮರವಿಗೆ ಬೇದು ಅತ್ತೆಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಹಾಲೇನ ಸಬ ಹೋಗ್ಯಾಡೋ ಕೆಡಸಿ ಹೊಳೆ ಬಂದಾಗ ಬರಲಿ ಎರಡು ಹಾಡೆ ಸೋಚೆ.
ಏ ಅಕ್ಕ ಮಾಯಕ್ಕನ ಅರ್ಬಾಟ ನೋಡಿ ಪತ್ತರ ಮೋನಯ ಎದ್ದು ಗಾಡು ಬಡಿಸಿ ಭಾವ ಭಕ್ತಿಲಿ ಅಕ್ಕನ ಪಾದಿಗೆ ನಮಸ್ ಮಂಡಿಲಿ ಹಸ್ತಿಟ್ಟ ಮಾಯಕ್ಕ ಆಶೀರ್ವದಿಸಿ.
ಪಡಸೆ ನಮೇಶೆ. ಏ ಮರವಿಗೆ ಬಿದ್ದು ಅತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಹಾಲೇನ ಸಬ ಹೋಗ ಬ್ಯಾಡೋ ಕೆಡಸಿ ಹೊಳೆ ಬಾದಂಗ ಬರಲಿ ಎರಡು ಹಾಡೆ ಸೋಸೆ.
ಗಂಡರ ಕೈಯನ್ನ ಚಾಂಡ ನೋಡಿ ಕುತ್ತನ ಬೀರು ಹಠ ಮಾಡಿ ಚಾಂಡ ಕೊಡೋ ತಮ್ಮನೆ ತಯ್ಯಾರಿ.
ತಯ್ಯಾರೇಶೆ
ಶುಭ ಮುಹೂರ್ತ ಐತಿ ಸುದ್ದ ಚತುರ್ದಶಿ ರಾತ್ರಿ ಕುಂತು ಭಕ್ತಿಲಿ ಬತ್ಲೆ ಒಲಿ ಹೊತ್ತಿಸಿ.
ದಶೆ. ಏ ಮರವಿಗೆ ಬೀಳುದು ಮತ್ತೆ ಕೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡು ಹೇಸಿ ಆನೇನಂತ ಸಭಾ ಹೋಗಬ್ಯಾಡೋ ಕೆಡಸಿ, ಒಳ್ಳೆ ಬಂದಂಗ ಬರಲಿ ಎರಡು ಅಡೆ ಸೋಸೆ.
ಪತ್ತಾರ ಮೋನ ಎತ್ತಿದ ಕಾಸು ಪೆಟ್ಟು ಹೊಡೆದ ಕೆಳಗಿನ ಭೂಮಿ ನಿಂತು ಅಲ್ಲಾಡಿಸಿ ಹಕ್ಕಿ ಪಕ್ಷಿ ರಾಗ ರಸ ಮಾಡಿರೋ ದೇವಿ ಪಾರ್ವತಿ ಸಂಭೋಗ ಕೇಳ.
ಅಲ್ಲಾಡಸೆ ರೋಷೆ ಮರವಿಗೆ ಬಿತ್ತು ಮತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಬ್ಯಾಡೋ ಹೇಸೆ, ಅಲ್ಲೇನಂತ ಸಭಾ ಹೋಗ ಬ್ಯಾಡೋ ಕೆಡಸೆ, ಒಳ್ಳೆ ಬಂದಂಗ ಬರಲಿ ಎರಡು ದಾಡೆ ಸೋಸೆ.
ಮುಕ್ಕಲ್ಲ ಶಿವರಾಯ ಸೋಸಿ ನೋಡತನ ಚಂದನಗಿರಿಯಾಗ ನೆದರಾಶಿ ಅಕ್ಕ ಮಾಯವನ ತಮ್ಮನ ಚಂಡ ಧರ್ಪಿ ಗಾಬರ್ಯಾಗ ಬೇಡ ಗೌರಿ ಹಣ ರಕ್ಷಿಸಿ.
ರಾಶೆ ಪೇಶೆ ಏ ಮರವಿಗೆ ಬೆತ್ತು ಮದ್ದೆಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ, ಅಲ್ಲೇನಂತ ಸಭಾ ಹೋಗ ಬ್ಯಾಡೋ ಕೆಡಸೆ, ಒಳ್ಳೆ ಬಂದಂಗ ಬರಲಿ ಎರಡು ದಾಡೆ ಸೋಸೆ.
ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳದ ಹಗ್ಗ ಮಹಳಪ್ಪನೆಲ ಕಟ್ಟಿ ನುಡಿಯಾಗತಾವ ಯೋಗದ ಅಮಾವಾಸ್ಯೆ ಮುಗಳ ಸೌಮಿತ್ರ ಸಾಹಿತ್ಯ ಸೋವಿ.
ಆಳಪ್ಪ ನೆಲಸೆ ಅಮಾವಾಸ್ಯೆ. ಏ ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳದಾಗ ಬಾಳಪ್ಪ ನೆಲಸೆ, ಕಟ್ಟೆ ನುಡೆಯಾಗ ತಾವ ಯುಗದಿ ಅಮಾವಾಸ್ಯೆ, ಮುಗಳ ಸೋಮಿತ್ರ ಸಾಹಿತ್ಯ ಸೋಬೇಶೆ.
ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳದಾಗ ಮಹಳಪ್ಪ ನೆಲಸಿ ಗಟ್ಟಿ ನುಡಿ ಕಟ್ಟಿ ನುಡಿ ಕಟ್ಟಿ ನುಡಿ
ಹೌದಾ? ರೋಡ್ ಬೇಕಿ ಗಚ್ ಗಚ್ ಹೊಡಿತನ ಎಟ್ಟು ಪೆಟ್ಟಾಗೈತಿ ಹಿಂಗ ತಾಳ್ಮೆಟ್ಟು ಒಮ್ಮ್ರೆ ಬಿಡ್ರಿ ನಿಮ್ಮ ಅಮೋಕ್ಷತನ ಮಠ ಮನೆಯವರು.
ಇಲ್ಲ ಗಚ್ಚ ಗಚ್ಚ ಹೊಡಿ ತಂಗಿ. ಆ ತಮ್ಮ ತಂಗಿ ಮ್ಯಾಳ್ನಾಗದಿ ನೀನು ಸ್ವಲ್ಪ ವಿಚಾರ ಮಾಡಿ ಮಾತಾಡು ತಮ್ಮ ಅಂತೇಳಿ ಅನ್ನ ತಮ್ಮಗ ಬುದ್ಧಿ ಮಾತು ಹೇಳಿದ.
ಹಾ ಅಣ್ಣ, ಇಲ್ಲಿ ಯಾವ ವಿಷಯ ವಿಚಾರ
ಏ ಕೇಳ, ಈ ಕಡೆ ಕೇಳ, ಅಣ್ಣನ ಕಡೆ ಹೋಗಿ ನೀನು BP ಅವಸ್ಕೋಬೇಡ. ಅದಕ್ಕೆ ಏ ಇಲ್ರಿ, ಅದಕ್ಕೆ ಅಡ್ಮುಟ್ಟಿ BP ಐತಿದು
ಸ್ವಲ್ಪ ನಮಗೂ ಏರೈತಿ ಈಗ ಗಿರೇಕೆ. ಹೌದಾ?
ಹೌದಿಲ್ಲ? ಆಗ ತಮ್ಮ ಅಕ್ಕ ತಂಗಿ ಮ್ಯಾಳ್ನಾಗದಿ ಸ್ವಲ್ಪ ನೀವು ವಿಚಾರ ಮಾಡಿ ಮಾತಾಡೋ ಅಂತೇಳಿ ಅಣ್ಣ ತಮ್ಮಗ ಬುದ್ಧಿ ಮಾತು ಹೇಳಿದ.
ಏ ಭಾಳ ಬುದ್ಧಿ ಮಾತಾಡ ತಮ್ಮನ್ ಬಿಟ್ಟು ತುಡುಗ್ಲೆ ಮದ್ವೆ ಆಗೋಲ್ಯಾಕರಿ.
ಇಲ್ಲ ತೊಡಗಲ್ಯಾರೇ ಆಗಲಿ, ಕರೆ ಕರೆ ಆಗಲಿ, ಸುಳ್ಳು ಸುಳ್ಳರ ಆಗಲಿ ಬಿಡು, ಹೌದಿಲ್ಲ?
ಹೌದಾ?
ಆ ತಮ್ಮಗ ಬುದ್ಧಿ ಮಾತು ಹೇಳಿದ ಕರೆ ಅಣ್ಣ, ಆದ್ರೆ ನೀ ತಿಳ್ಕೊಳ್ಳುವಂತ ಮಾತು ನೀ ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂತ ಮಾತು ತಿಳ್ಕೊಂಡಿದ್ದಿಪ್ಪ ಅಂದ್ರೆ ಅದು ಜ್ಞಾನಕ್ಕೆ ಹೋಗಿ ಮುಟ್ತದ.
ಹಾ ಮುಟ್ಟುತ್ತದ.
ನೀ ಅಜ್ಞಾನದಾಗನೇ ತಿಳ್ಕೊಂಡಿದ್ದಿಪ್ಪ ಅಂದ್ರೆ ಇದನ್ನ ಮತ್ತೆ ನೀ ಹಾಸಿಯಾಗಿ ಹೇಸಿಗೆ ಮಾಡಿದಂಗೆ ಆಗ್ತದೆ ಇದು ಕೆಲಸ.
ಹೌದಾ? ದೊಡ್ಡವೈ ತಿಳ್ಕೋ ಶಕ್ತಿ ನಿನ್ನಲ್ಲಿ ಐತೋ ಏನ್ ಇಲ್ಲ?
ಇಲ್ಲ ತಮ್ಮ ಮಾತಾಡಿದಂಥ ಮಾತು ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂಥ ಮಾತು ನೀ ಮಾತಾಡಬೇಕಾಗಿತ್ತು. ಅಜ್ಞಾನದಾಗ ಯಾಕೆ ನೀ ತಿಳ್ಕೊಂಡು ಇನ್ನ ಹಾಸಿಗೆಗದಿ ಕಾಣ್ತದ ನೀ ಅಲ್ಲೇ ನನ್ನ ಮಗಳ ಬಲ್ಲಿ.
ಹಾ, ಹಾಸಿಗೆ ಬಿಟ್ಟಿವ್ರಿಗೆ ಏನು ಕೂನಿಲ್ಲ, ಮೂರ್ ಮಳಕ್ ಹೋದಿನ ಕೂನ.
ತಿಳ್ಕೊಂಡು ಮಾತಾಡ್ರಿ. ನಾವೇನೋ ಒಂದು ಮಾತಾಡುವಂಥ ಮಾತು ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂಥ ಮಾತು ಇರಬೇಕು. ತಮ್ಮ ಒಂದು ಏನೋ ಮಾತಾಡಿದನಪ್ಪ ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂಥ ಮಾತು ನೀ ಮಾತಾಡಿದಪ್ಪ ನಿಜವಾದ ಕಲಾವಿದ್ರು ಅವ್ರ ಹೌದು ನಮ್ಮ ಅಣ್ಣ ನಮ್ಮ ಅಣ್ಣನ ಗಡಿಗೆ ಸುಟ್ಟದ ತಿದ್ನ್ಯಾ
ಮೊಘಲ್ಯಾಳದವ್ರ ಮಾತ್ ಅಲ್ರಿ. ಕಮಿಟಿಯವ್ರು ವಿಚಾರ ಮಾಡ್ರಿ. ನಾ ವಿಷಯ ಮಾತಾಡಿದ್ ಎದ್ರಾಗ ಮಾತಾಡಿ, ನಾ ಬಾರ್ಸಾಡ್ದ್ರೊಳಗ ಹಾಡ್ಕಿ ಒಳಗೆ ತಾಳ್ಮೆಟ್ ಒಳಗೆ ಗಚ್ ಗಚ್ ಅನ್ಬೇಕಂದ್ರ ನಾ ಬ್ರೇಕ್ ಏನು ಕುಸ್ತಿ ಹಿಡಿಲಾಕ ಬಾರ್ಸಾಡ್ದ ಹಂಗೆ ಇರ್ಬೇಕು ಒಳಗೆ ಕೆಪಾಸಿಟಿ.
ಇರ್ಲಿ ಬಿಡು. ಅದನ್ನ ನೀ ಅದಕ್ಕೆ ಮಾತಾಡಿದ ಅಕಸ್ಮಾತ್ ರೋಡ್ ಬ್ರೇಕ್ ಬಂದ ಗಚ್ಚ ಗಚ್ಚ ಹೊಡಿ ಅಂದ್ರ ಒಂದು ಸಂದರ್ಭದಾಗ ಆ ಬ್ರೇಕ್ನು ಹತ್ತಿರ ತುರುದಿಲ್ಲ ಒಮ್ಮೆ ಗಾಡಿಗಳ.
ಹಂಗೆ ಹೋದ್ರ ಎಲ್ಲಿ ಹೋಗೋದಾತೈತಿ?
ಅದಕ್ಕೆ ಜೋರಾಗಿ ಒತ್ತಂತ ಹೇಳಿದ ಮಾತವ. ಅದನ್ನ ನೀ ಯಾಕೆ ಅನರ್ಥ ತಿಳ್ಕೊತಿದಿ?
ತಾಳ್ಮೆಟ್ ಒಳಗೆ ಹೊಡ್ರಿ, ನಾ ಗಚ್ ಗಚ್ ಅಂತ ಬ್ರೇಕ್ ಇರ ಹೇಳ್ತೀನಿ, ನಾ 10 ಸಲ ಹೇಳ್ತೀನಿ.
ಅದಕ್ಕ ಎನ್ನ ನೀ ತಿಳ್ಕೊಳ್ಳುವಂಥ ಮಾತು ಜ್ಞಾನಕ್ಕೂ ನಿನ್ನ ಲೆವೆಲ್ ಏನ, ನೀ ತಿಳ್ಕೊಳ್ಳುವಂಥ ಬುದ್ಧಿ ಏನ, ಹೆಂಗಸುರ್ಗತೆ ವಿಚಾರ ಮಾಡಬೇಡ.
ಏಯಪ್ಪ ಏನು ಅಪ್ಪ,
ಏಯ್ ಸುಮ್ಕ್ರು, ನಾ ಮಾತಾಡಿದ ಮಾತು ನೀ ಅನ್ನಗೆ ಪೆಟ್, ನೀ ಮಾತಾಡಿದ ಮಾತು ಅನ್ನಗೆ ಪೆಟ್ಟತ್ತಾವ, ನಾ ಮಾತಾಡಿದ ಪೆಟ್ಟತ್ತದಿಲ್ಲ. ಹೇಳಿದವ ಅನ್ನ ನೀ ಯಾನೋ ವಿಚಾರ ಮಾಡಕ್ರೆ ಹೆಂಗಸುರ್ಗತೆ ವಿಚಾರ ಮಾಡಬೇಡ.
ಏ ಘಾವಾಗ ಬೈರಿ. ಹೌದಾ?
ನಿನ್ನ ಲೆವೆಲ್ ಏನ, ನಿನ್ನ ಮಾತೇನ, ನೀ ವಿಚಾರ ಮಾಡಿ ತಮಗೆ ಮಾತಾಡೋದೇನ, ಹೌದಿಲ್ಲ?
ಆ ಇದೇ
ಹೇಳಿದ ಅನ್ನ ಏನಂತೇಳಿದಿ ತಮ್ಮ?
ಏನಂತವ
ಇವತ್ತ ನಾ ಒಂದು ಮಾತು ಹೇಳಿದ್ದೆ, ಹೊತ್ತು ಏರಗೊಡದ್ರೆ ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದು, ಇವ್ರನ್ನ ದಂಡಿಗೆ ಹಚ್ಚು ಕರ್ತವ್ಯ ನಂದು ಅಂತೇಳಿ ವಿಷಯದಾಗ ಮಾತಾಡಿನ ನಾನು, ಹೌದಿಲ್ಲ?
ಏನ್ ಹೇಳಿದ್ರಿವ ವಿಷಯದಾಗ? ಹಾ
ಅದಕ್ಕೆ ಅನ್ನ ಏನು ಮಾಡಿ ತಂಗಿ ನಿನಗೆ ದಂಡಿಗೆ ಹಚ್ಚವ ನಾನೇ.
ಹಾ,
ಎಲ್ಲಿ ದಂಡಿಗೆ ಹಚ್ಚಿದಿ?
ಎಲ್ಲಿ ಹಚ್ಚಿ
ನಿನಗೆ ಹೇಳಕ ನಾಚಿ ಬರಬೇಕು, ಸಭದಾಗ ಹೇಳ್ತಿದ್ ನೋಡ್ಬೇಕು ನೀ ಏನ.
ಏನತ್ತವ?
ತಂಗಿ ನಿನಗೆ ದಂಡಿಗೆ ಹಚ್ಚಬೇಕಂದ್ರೆ ನಿನ್ನ ಲಗ್ನ ಮಾಡಿ ಕೊಡವ್ ನಾನೇ, ಹೌದಿಲ್ಲ?
ಹಾ
ನೀ ಯಾವಾಗ ಅಕ್ಕನಂತೇಳಿ ಹೇಳು, ನಾ ಮಾಡಿ ಕೊಡ್ತನ ಅಂದಿಲ್ರಿ.
ಹಾ ಅಂದಾನಿಲ್ರಿ.
ಲಗ್ನ ಮಾಡಿ ಕೊಡತ್ತಿ ಹೇಳ್ಬೇಕನ ಮಂದ್ಯಾಗ.
ನಿನಗ್ ತಿಳಿಯಾಗಿಲ್ಲ, ತಂಗಿ ವಯಸ್ಸಿಗೆ ಬಂದಾಳ, ಪ್ರಾಯಕ್ಕೆ ಬಂದಾಳ, ಮದುವೆ ಮಾಡ್ಬೇಕು ಅನ್ನೋದು ಬುದ್ಧಿ ಇಲ್ಲ ನಿನಗ?
ನಿನ್ನ ಕಬರಿಗೇಡಿ
ನಿನ್ನ ವಯಸ್ಸು ಬರ ನೀ ಯಾಕೆ ಪಟ್ನೆ ಮದುವೆ ಆಗಿ
ಕಬರಿಗೇಡಿ ಕೈಯ ಕೊಬ್ಬರಿ ಕೊಟ್ರ ಕೊಬ್ಬರಿ ಬಿಟ್ಟು ಪಾಟಿ ತಿತ್ತದ.
ಪಟ್ಟಿನೂ ತಿನ್ನಲ್ಲ ಇವ್ರು, ಸುಟ್ಟಾನ ತಿನ್ನೋ ಮಂದಿ ಐತಿ ಸುಟ್ಟ.
ನೀ ಸ್ವಲ್ಪ ಸಮಾಧಾನ ಇರು, ಹೌದಿಲ್ಲ?
ಹೌದ್.
ತಂಗಿ ನಾ ಲಗ್ನ ಅಕ್ಕನೇ ಅಣ್ಣ ಅಂತ ಹೇಳ್ಬೇಕತ್ತ.
ಹಾ,
ಹೆಣ್ಮಕ್ಳು ಯಾವಾಗೂ ಬಾಯಿ ಬಿಚ್ಚಿ ಮಾತಾಡುದಿಲ್ಲ, ಇದು ಮೊದಲು ತಲೆಯಾಗ ನಿನಗೆ ನೆನಪಿರ್ಲಿ.
ಇದೇ ಊರ ಯಾರಿಗೆ ಕಲಿಸಿ ಹೋಗಿ ಇದ್ರ
ನಮ್ಮ ನಮ್ಮ ತಂಗಿ ವಯಸ್ಸಿಗೆ ಬಂದಾಳ, ನಾ ಲಗ್ನ ಮಾಡಿ 25 ವರ್ಷ ಮೀರ್ಯದ, ನಾ ಲಗ್ನ ಮಾಡಿ ಕೊಡ್ತಾನ ಅನ್ನೋದು ನಿನ್ನ ಕೆಪಾಸಿಟಿ ಬಾಯಾಗ ಮಾತು ಬರಬಾರ್ದು ನಿಮಗ.
ಮೀರಿ ಅದ. ಹ್ಯಾಂಗ ಏನಪ್ಪ?
ಇನ್ನ ದುಡ್ಡು ಹಾಕ್ಲಿ ಆತ ನಾವು.
ಹೇಳ್ತೀನಿ ನೋಡ, ಹೇಳ್ತೀನಿ ನೋಡ್ಬೇಕು. ತಂಗಿ ಒಂದು ಡ್ಯೂಟಿ ಹೋಗಿಳತ್ತ, ನಾನೊಂದು ಡ್ಯೂಟಿ ಹೋಗಿದ್ನಿ. 3 ತಿಂಗಳ ತಂಗಿಗೆ ನನಗ ಬೆಟ್ಟಾಗಿದ್ದಿಲ್ಲತ್ತ.
ನೋಡ್ರಪ್ಪ, ಯಾವ ಡ್ಯೂಟಿ ಅಪ್ಪ ನಿಮ್ಮ?
ಡ್ಯೂಟಿ ಹೋಗಕ್ಕೆ ನನಗೆ ನೌಕರಿ ಹೆಚ್ಚದಂದ್ರೆ ಏನೇನ
ಇದೇ ದೊಡ್ಡ ಡ್ಯೂಟಿ ಐತಿ ಅಣ್ಣ ತಂಗಿ ನಿಮ್ಮ ಶಿವಸ್ಥಾನದ. ಇದನ್ನೇ ದೊಡ್ಡ ನೌಕರಿ ಐತಿ ನಿಮಗೆ. ನೀವೆಲ್ಲಿ ಡ್ಯೂಟಿಗೆ ಹೋಗ್ತೀರಿ?
ಇದೇ ಡ್ಯೂಟಿ ನಂದ, ಹೌದಿಲ್ಲ? ಮಾತ ಗಾತಾಗಿ ಹೇಳಿದ ಅಣ್ಣ ಹೊತ್ತು ಏರಗೊಡದ ತಮ್ಮ ಅನಿಲ, ನಿನ್ನ ಕಾಲು ಬೀಳಿಸೋ ಕರ್ತವ್ಯ ನಂದತ್ ಹೇಳಿದವ ಅನ್ನ ಕರೆ ಐತಿ.
ಏನಪ್ಪ? ಹಾ, ನಿನ್ನ ಕಾಲು ಬೀಳು ಮಾತಿ ಊರಾಗ ಮುಟ್ಟ್ಯಾದ ನಿನ್ನ ಪಾಲ ಅರ್ಧ ಕಚ್ಚಾಗಿ ತಗೋತ್ರ ಕರೆ, ನಿನ್ನ ಕಾಲು ಬೀಳಲ್ಲ, ಕೋಟಿಗೆ ಹೋತ್ರ ಕರೆ.
ಏ
ಹೆಂಗ್ರಿ ಹಿರಿಯರ?
ಇದು ಯಾನ್ ಅಡ್ಮುಟ ಐತ್ರಿಪ್ಪ ಗಿರೇಕಿ.
ಕಾಲು ಬೀಳಲ್ಲ, ಕೋರ್ಟಿಗೆ ಹೋಗಿ ನಿನ್ನ ಸಂಗಡ ಕಾದೆ ಆಡಿ ಬಡದೆ ಆಡಿ
ಏ ಕೇಳ, ಒಟ್ಟು ಕೊಡ್ಲಿ ಬಡಿ, ನೀನು ಮಾತ್ರ ಒಟ್ಟು ಒಟ್ಟು ನಿಂದ್ರಾವ ಕಡೆ ಕಡೆ ಕಡದು ಬಡ್ದಿ.
ಒಟ್ಟು ನಿನ್ನ ಮ್ಯಾಲ ಒಂದು ಕಂಪ್ಲೇಂಟ್ ಇಟ್ಟಿನವ್ರ ತಾನೇ ತಮ್ಮನ ಪಾಲು ಕೊಡ್ತಿ. ತಗೋ ತಮ್ಮ, ತಪ್ಪಾಗಿದೆ, ನೀನೇ ನನ್ನ ಕಾಲು ಬೀಳ್ತಿ.
ಇದು ಹ್ಯಾಂಗ ಆಗ್ತದ ಗೊತ್ತನ?
ಹೆಂಗವ?
ನೀ ಕಂಪ್ಲೇಂಟ್ ಕೊಡಕ್ಕೆ ಯಾರ ಕಡೆ ಕೊಡು, ಕೋರ್ಟ್ ಕಚೇರಿಗೈತೆ ಬ್ಯಾಡ.
ಹಾ,
ಇಬ್ರು ನಾಶ ಆಗಬೇಡ್ರಿ. ಇದೇ ಜಡ್ಜನ ಕೋರ್ಟ್ ಕಚೇರಿ ಇದ್ದಂಗೆ ಇದೇ ದೈವದರ್ನ,
ಇದನ್ನೇ ದೈವದ ಕೈ ಕುಡುದು ಮಾತಾ.
ಹೌದಿಲ್ಲ?
ಹಾ, ಕೊಟ್ಟಿಲ್ಲ.
ಇದ ನೀ ಹ್ಯಾಂಗ ಬರ್ತದಪ್ಪ ಅಂದ್ರೆ ಇಬ್ರು ಅಣ್ಣತಮ್ಮರು ಇದ್ರತ್ತ.
ಇಬ್ರು ಅಣ್ಣ ತಮ್ಮರು.
ಅನಿಲ್ ಒಬ್ಬ ಮತ್ತು ಈ ನಮ್ಮ ಮುರುಗಣ್ಣವ್ರು ಚಂದ್ರವಣ್ಣ ಒಬ್ಬ, ಹೌದಿಲ್ಲ?
ಹೌದು ಹೌದು.
ಇಬ್ರು ಅಣ್ಣ ತಮ್ಮ. ಅಣ್ಣ ಚಂದ್ರವಣ್ಣ ದೊಡ್ಡವಿದ್ದ, ಸಣ್ಣ ತಮ್ಮ ಅನಿಲ್ ಸಣ್ಣವಿದ್ದ.
ಹುಚ್ಚ ತಮ್ಮನ
ಆಡಿನ ಮಲಿಯಂಗ ಜೋಡಿ ಒಬ್ರು ಅಣ್ಣ ತಮ್ಮ ಇದ್ರು. ಒಂದ ದಿನ ಅಣ್ಣ ತಮ್ಮರಿಗೆ ಜಗಳ ಬತ್ತು.
ಜಗಳ ಬಂತು,
ಜಗಳ ಬತ್ತು, ಅಣ್ಣ ಇದ್ದವ ತಮ್ಮಗ ಪಾಲು ಕೊಡ್ಲಾಕತ್ತಿದ್ದ.
ಪಾಲು ಕೊಡ್ಲಾತಿದ್ದ.
ಬಾಳ ಕಡು ಬಡತನಿತ್ತು.
ಹೌದು,
ಲಕ್ಷ ಕೊಟ್ಟು ಕೇಳ್ರಿ ಬಂಧುಗಳಲ್ಲಿ, ಅಣ್ಣ ಹೆಂಗ ಕುತಂತ್ರ ಮಾಡ್ಯಾನ ತಮ್ಮಗ ಹೇಳ್ತೀನಿ.
ವಿಚಾರ ಮಾಡ್ರಿ ನೀವು.
2 ಎಕರೆ ಹೊಲ ಇತ್ತು. 2 ಎಕರೆ ಹೊಲದೊಳಗ ನಡು ಒಂದು ತೆಂಗಿನ ಗಿಡ ಇತ್ತು.
ತೆಂಗಿನ ಗಿಡ
ಮನೆಯೊಳಗೆ ಒಂದೇ ಒಂದು ಎಮ್ಮಿತ್ತು, ಹೊತ್ಕೊಳಾಕ ಒಂದೇ ಒಂದು ಕೌದಿತ್ತು.
ಇಬ್ಬರು ನಡು.
ಇಬ್ಬರು ನಡು ಇಟ್ಟು ಬಿಟ್ಟು ಮತ್ತೇನು ಇದ್ದಿದ್ದಿಲ್ಲ.
ಹೌದು ಹೌದು.
ಅನ್ನ ಚಂದ್ರು ಅನ್ನ ಪಾಲ ಮಾಡಿದ ಅನಿಲಗ ಏನಂತೇಳಿ, ಏ ಅನಿಲ, ಏನು ಮೇಲ್ಪಟ್ಟು ನನ್ನ ಜೋಡಿ ನೀ ಹೊಂದುದಿಲ್ಲ, ಕೊಡ್ಲಿ ಬಡಿಗೆ ತಗೊಂಡ್ ನಿಂದ್ರಾವ್ ತಮ್ಮ ಮಗನ ನೀನ್ ತಗೊಂಡ ಬ್ಯಾರೆ ಆಗಂದಿವ ಅನ್ನ.
ಏನತ್ತೇವ? ಹೌದಾ? ಕುಲ್ಲಾಗ್ಯಪ್ಪ ನೀಲ.
ಇವೇ ಚಂದ್ರಪ್ಪ ರೀ.
ಹಾ, ಇದೇ ನಮ್ಮ ಅಣ್ಣ ಚಂದ್ರಣ್ಣ.
ಹಾ ಚಂದ್ರಪ್ಪ, ಮತ್ತೆ ಮ್ಯಾಲಿನ ಚಂದ್ರಪ್ಪ ಅಲ್ರಿ, ಮುರುಗಾನೂರು ಚಂದ್ರಪ್ಪ ರೀ, ಹೌದಿಲ್ಲ?
ಹೌದು ಹೌದು
2 ಎಕರೆ ಹೊಲ ಐತಿ, ಮ್ಯಾಲಿನ ಪಟ್ಟಿ ನೀ ತಗೋತಮ್ಮ, ತಳಗಿನ ಪಟ್ಟಿ ನನಗಿರ್ಲಿ ಅಂದೆವು, ಹೌದಿಲ್ಲ?
ಹೌದು ಹೌದು
ಆಯ್ತು ಅನ್ನ ಅಂದೇವು ನಮ್ಮ ಮನೇಲ ಹೂ ಅಂದ.
ಹೌದು
ಮತ್ತ ಒಂದೇ ಒಂದು ನಡು ತೆಂಗಿನ ಗಿಡ ಇತ್ತು.
ಹೌದು.
ಅನ್ನ ಪಾಲ ಮಾಡಿದ ಚಂದ್ರವನ ಹ್ಯಾಂಗ
ಏನ್ ವಿಚಾರ ಮಾಡಿ ಪಾಲ ಮಾಡ್ದ?
ತಮ್ಮ ಮ್ಯಾಲಿಂದ ನನಗಿರ್ಲಿ, ಕೆಳಗಿಂದ ನೀ ತಗೋ ಅಂದೆವು.
ನೋಡು, ಪಾಲ ಮಾಡುದು ಎಷ್ಟು ಚಂದ.
ಆಯ್ತಂದ ಈ ಸಣ್ಣ ತಮ್ಮ ಅನಿಲ ಹೂನ ಅಂದ ಅನ್ನಗ.
ಹುಚ್ಚ ಹುಚ್ಚರಿ.
ಮತ್ತ ಮನಿಯೊಳಗ ಒಂದೇ ಒಂದು ಎಮ್ಮಿತ್ತು.
ಎಮ್ಮಿತ್ತು.
ಆ ತಮ್ಮ ಮುಂದಿಂದ ನೀ ತಗೋ, ಹಿಂದಿಂದ ನನಗ್ ಕೊಡ ಅಂದೆವು.
ಹೌದಾ, ಕ್ಯಾನ್ಸಲ್ ಕಡೆ ಹೋದೇವ ಹಾಲಿಗೆ.
ಸ್ವಲ್ಪ ಸಮಾಧಾನ ಇರ್ನಿ, ಹೌದಿಲ್ಲ?
ಹೌದ್.
ಇಟ್ಟ ಅಂದ. ಮನ್ಯಾಗ ಒಂದೇ ಒಂದು ಕೌದಿತ್ತು.
ಕೌದಿ
ಇವು ಚಂದ್ರವನ್ನ ಪಾಲ ಮಾಡಿದ ತಮ್ಮಗ, ತಮ್ಮ ಹಗಲಿ ನೀ ತಗೋ, ರಾತ್ರಿ ನನಗ್ ಕೊಡಂದೆವು.
ಹೆಂಗ ಮಾಡ್ದ ನಮ್ಮ ನೀವ?
ನೋಡ್ರಿ ಮತ್ತೆ ಏ ಅನಿಲ್ ನಿನ್ನ ಪಾಲ ಕೊಟ್ಟ ಹಂಪ ಹರಿತನ ನಾವಿವ.
ಏನು ಪಾಲ ಮಾಡ್ಲಿಕ್ಕೆ ಹೌದು ಪಾಕು.
ಹಿಂಗ ಪಾಲ ಮಾಡಿದ ಅನ್ನ ಹಿಂಗೆ ಕೆಲವೊಂದು ದಿನ ತನ್ನ ಹೊಲ ತಾ ಬಿತ್ತುಕೊಂಡು ತಾನು ನಡೆದಿತ್ತು ಬಾಳೆ.
ಹೌದು ನಡೀತು ಹಿಂಗೆ ಒಂದು ವರ್ಷ.
ಒಂದು ವರ್ಷ ನಡೀತಿ.
ಹೌದು.
ಆ ಹೊಲದೊಳಗೆ ಒಂದೇ ಒಂದು ತೆಂಗಿನ ಗಿಡ ಇತ್ರಲ್ಲ, ಅಗತಿ ಮಾಡ್ತಿದ್ದ, ನೀರ್ ಹಾಕ್ತಿದ್ದ, ಗೊಬ್ಬರ ಹಾಕ್ತಿದ್ದ, ತೆಂಗಿನಕಾಯಿ ಹಾಕ್ತಿದ್ದು.
ಹಾ.
ಬ್ಯಾಸಿಗೆ ಬತ್ರ ಎಳ್ನೀರ್ ತಗೊಂಡ್ ಇಳಿಸ್ಕೊಂಡ್ ಮ್ಯಾಲಿನ ಪಾಲ್ ಅನ್ನಗಿತ್ತು, ಎಳ್ನೀರ್ ತಗೊಂಡ್ ಇಳಿಸ್ಕೊಂಡ್ ಕುಡ್ಲಕತ್ತೀವ, ಅನ್ನ ಮಾರ್ಲಾಕತ್ತ, ಲಾಭ ತಗೊಳಕತ್ತ.
ಬಾಡಿಗೆ ನೀರ್ನ ಹಾಕೋದು ಮ್ಯಾಲೆ ಎಳ್ನೀರು ಅವ್ರು ತೊಳ್ದು.
ಮತ್ ದಿನಾಲು ಎಮ್ಮೆ ಮೆಸ್ಕೊಂಡು ಬರ್ತಿದ್ದ, ದವಣಿ ಕಟ್ತಿದ್ದೀವಿ ತಮ್ಮ.
ಹೌದು.
ಸಂಜೆ ಕೂತ ಗಂಡ ಐತಿ ಗಚ್ಚ ಕೂತ ಹಾಲು ಹಿಂಡಾಕತ್ರಿ ಇವರು.
ಮುಂದೆ ಮುಂದೆ ಮೇವು ನಾವು ಹಿಂದೆ ಇವ್ರು ಇಬ್ರು ಕೂತು ಹಿಂಡವ್ರು.
ಹೌದಿಲ್ಲ?
ಹೌದು.
ಮತ್ ಹಗಲಿ ತಮ್ಮಗ ಪಾಳೆ ಎತ್ತು ಕೌದಿ, ರಾತ್ರಿ ಗಂಡ ಹೆಂಡತಿ ಬೆಚ್ಚಗೆ ಹೊತ್ಕೊಂಡು ಮಕ್ಕೊಳಕತ್ರು.
ತಾಮ್ ಬೀಳ್ಬೇಕಲ್ಲ ತಂಡ್ಯಾಗ.
ಅವಾಗ ತಮ್ಮಗರು ಐತ್ರಿ, ನಮ್ಮ ಅಣ್ಣ ಮಗ ಮೋಸ ಮಾಡ್ಯಾನ ನೀವು ಚಂದ್ರಪ್ಪ ಅಂದವ.
ಏನಂತ? ಮೋಸ ಮಾಡ್ಯಾರ.
ನಮ್ಮ ಅಣ್ಣ ಚಂದ್ರಪ್ಪ ಮೋಸ ಮಾಡ್ಯಾನು, ಇವನ ಒಂದಿನ ಹೋಗ್ಬೇಕು ನಾನು ಹಾಕಬೇಕೇನು ಸ್ಕೆಚ್ ಅಂದವ.
ಹೌದು. ಹೌದು.
ಹಿಂಗೆ ನಾಗಣಸೂರು ಗ್ರಾಮದಾಗ ಹಾಲಬನ್ನ ಉಂಡು ದೈವ ಕಡೆ ಬಂದಿವ ಹುಡುಗ.
ದೈವಕ್ಕೂ ಇತ್ತು.
ಈಗ ಹೆಂಗ ನಮ್ಮ ದೈವದವ್ರು ಕೂತಿರ್ಲ ಎಲ್ಲ, ಯಪ್ಪ ನಮ್ಮ ಅಪ್ಪ ನಮ್ಮ ಅಣ್ಣ ನೋಡ್ರೆ ಹಿಂಗ ಮೋಸ ಮಾಡ್ಯಾನ, ಮತ್ತ ಇದ್ರಾಗ ಮೋಸ ಆಗ್ಯದ, ಈ ಮೋಸದಿಂದ ಪಾರಾಗಬೇಕಾರೆ ಏನು ಮಾಡಬೇಕು ಅಂತೇಳಿ ಅನಿಲ್ ಬಂದು ಹಾಲಬನ ಉಂಡ ದೈವದ ಕಡೆ ನಾಗಣಸೂರು ಹಿರಿಯರ ಕಡೆ ಬಂದಿವ.
ಹೌದು. ಹಿಂಗ ಪಾಲ ಮಾಡ್ಯಾನ. ಬಂದೇವಿ.
ಅವಾಗ ಹಿರಿಯರೆಲ್ಲ ಒಂದ ಪ್ಲ್ಯಾನ್ ಹೂಡಿರವರು.
ಪ್ಲಾನ್ ಮಾಡ್ಕೊಂಡ್ರು.
ಏನಂತೇಳಿ, ನಿಮ್ಮ ಅಣ್ಣ ಮ್ಯಾಲ ಏನು ಗಿಡ ಹತ್ತಿರ್ತಲ್ಲ, ಅವಾಗ ಬಡ್ಡಿ ಕೊಡ್ಲಿ ಹಿಡ್ಕೊಂಡಿದ್ರ ಮಗ ಅವ ತಾನ ಕೊಡ್ತಾನಂದ್ರ ಅವರು.
ಏನತ್ತವ? ಹೌದ್. ಹಾ, ನಿಂದ್ರ ಕೊಡ್ಲಿ ಚಪ್ ಕೊಡ್ಲಿ ಹಿಡ್ಕೊಂಡ.
ಇವ ಅಣ್ಣ ಮ್ಯಾಲ ಎಳ್ನೀರಿ ತಗೊಳ್ಳಕತ್ತಿದ್ದ, ಕಡಿತಲ್ಲೇ ಚಂದ್ರಪ್ಪ ಕಡಿತಲ್ಲೇ ಚಂದ್ರವನ ಕಡಿತಲ್ಲೇ ಅಂತಿದ್ದೀವಿ ಕೆಳಗೆ ನಿಂತ ಬಡ್ಡಿ.
ಬಡ್ಡಿ ಕಡಿತ್ ನನ್ನಿ.
ಇವ್ ಮ್ಯಾಲ ಏರಿದ್ದ ಚಂದ್ರವನ್ನ ಮ್ಯಾಲ ಏರಿದ್ದ ಕೆಳಗ್ ಕಡಿತಲ್ಲೇ ಕಡಿತನ ಗಿಡ ಹತ್ತಿದ್ದ.
ಹಾ. ಹೌದ್.
ಏ ಅನಿಲ ಹಂಗ್ಯಾಕ್ ಕಡಿತೋ, ಸುಮ್ಮಿರ ಸುಮ್ಮಿರತ್ತಿದ್ದವ.
ಸುಮ್ಮಿರು.
ಏ ಮ್ಯಾಲಿನ ಪಾಲ್ ನಿಂದೈತಿ, ಕೆಳಗಿನ ಪಾಲ್ ನಂದೈತಿ, ನಾ ಏನ್ ಬೇಕಾದ್ ಮಾಡೋ, ನಾನು ಕೆಳಗಿನ ಪಾಲ್ ಹತ್ತಿದ್ದೀವು,
ಬೆಕ್ಕದ ಮಾಡ ನನ್ನ ಪಾಲ್ನ ಕಡಿಯವನೇ.
ನಾ ಕಡ್ಯಾವನಿ ಅಂದವ. ಏ ಹೋಗಿ ಅವನ್ ಕಡ್ದು ಗಿಡದೀನಿ ಮತ್ತೆ.
ಹೌದ್. ಏ ಇಲ್ರಿ.
ಹ್ಞೂ ನೀ ನನ್ನ ಜೈಲಿಗೆ ಹಚ್ಚಿ.
ಹಾ, ಇಲ್ಲ ಇಲ್ಲ, ಹಂಗೇನ್ ಗಾಬರಿ ಬೇಡ್ರಿ.
ಹೌದಿಲ್ಲ?
ಹೌದ್.
ಇಟ್ಟ ಹಂದ ಏ ತಮ್ಮ ಕೆಳಗೆ ನಾ ಇಳಿದು ಬರ್ತೀನಿ, ನಿನಗೂ ಪಾಲ ಕೊಡ್ತೀನಿ, ಸಮಾಧಾನ ಇರಂದವ.
ಇಲ್ಲಿ ಬತ್ ನೋಡಿ ಕೆಬ್ಬಣ ಮಣಿಲಾತ.
ಹೌದಿಲ್ಲ? ಕೊಡ್ಲಿ ಕೈಯಾಗ ಬತ್ತು, ಅರ್ಧ ಪಾಲ ಸರಿ ಕೊಟ್ಟಿವ ಅಣ್ಣ.
ಹೌದ.
ಹೌದಿಲ್ಲ?
ಹೌದ್.
ಮನ್ಯಾಗ ಒಂದೇ ಒಂದು ಎಮ್ಮಿತ್ತು.
ಎಮ್ಮಿತ್ತು.
ಆ ಎಮ್ಮಿ ಆ ಹೋಗಿ ತಮ್ಮ ದವಣಿ ಕಟ್ತಿದ್ದ, ಇವ್ರ ಗಂಡ ಹೆಂಡತಿ ಹಿಂಡ್ಲಿಕ್ಕತ್ತಿರು. ಅವ್ರ ಪ್ಲಾನ್ ಹೇಳಿದ್ರು ಹಿರಿಯಾರ, ನಿಮ್ಮ ಅಣ್ಣ ಏನ್ ಹಿಂಡಾಕ್ ಕುಂದಿರ್ತಲ್ಲ,
ಏನತ್ತವ? ಏನ್ ಹಿಂಡ್ಲಾಕ ಕೂತಿರ್ತಾನಲ್ಲ,
ಬಡಿಗೆ ತಗೊಂಡ್ ಮುಂದೆ ಅಡ್ಡ ಸೊಡ್ಡ ಸೊಡ್ಡ ಹೊಡಿ ಮಕ್ಕಕತ್ತಂದ, ಅವಾಗ ಸಾಲ ಪಾಲ ಕೊಡ್ತಾರ ಅಂದ್ರ ಅವರು.
ಬಿಡು ಎಮ್ಮಿ ಮಾರಿಗೆ ಎರಡು ರಡಲ್ಲ ರಡಲ್ಲ.
ಹೌದಿಲ್ಲ?
ಹೌದು.
ಇವ ಅಣ್ಣ ಹಿಂಡ್ತಿದ್ದ, ಬಡಗಿ ತಗೊಂಡು ಎಡ್ಡ ಹೊಡಿತಿದ್ದ, ಯಾರು ಎಮ್ಮಿ ಹೊಡಿತಿದ್ದ.
ಮುಂದ ಮಾರಿಗೆ ಹೊಡೆದ.
ಎಮ್ಮಿ ಯಾವಾಗ ಹೊಡೆದ ಲೊಡ್ಡ ಹಿಂದೆ ಜಾಡಿಸಿ ಅನ್ನನ ಎಡ್ಡ ಹೊಡ್ತಾ ಒದ್ದು ಒದ್ದು ಬಿಡ್ತಿ ಎಮ್ಮಿ.
ಹಾಲಿನ ಗಡಿಗೆ ಒತ್ತಾಟಿ, ನಮ್ಮ ಒತ್ತಾಟಿ.
ಆ ಚಂದ್ರನ ಒತ್ತಾಟೆ, ಆ ಹಾಲಿನ ಗಡಿ ಒತ್ತಾಟೆ ಆಯ್ತು.
ಹೌದು.
ಯಾವಾಗ ಎಮ್ಮಿ ಕಡೆಯಿಂದ ಹಿಂದೆ ಲೊತ್ತಿ ಬಿದ್ದು, ತಮ್ಮ ನಿನಗೆ ಕೊಡ್ತೀನಿ ಪಾಲ, ಹಾಲು ಕೊಡ್ತೀನಿ ಬಾರೋ, ಸುಮ್ ಒದಿಬೇಡ ಒದಸ್ಬೇಡ ಅದ್ರ ಕಲಿ ಅಂದವ.
ಅವಾಗ ಬಂದ.
ಹಿಂಗೆ ಒದಸ್ಗಳು ಕೆಲಸ ಮಾಡಬೇಡ ಚಂದ್ರವನ್ನ, ಹಿಂಗ್ಯಾಕೆ ಮಾಡ್ತಿ ದೊಡ್ಡವಾಗಿ?
ಏ ಇನ್ನು ಹಾಸಿಗೆಗೆ ಬರ್ರಿ, ಲಾಸ್ಟ್ ಫೈನಲ್ ಹಾಸಿಗೆ ಭಾಳ ಚಂದ ಐತಿ.
ಏನ್ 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 ಹಾಸಿಗುಳ್ದದ.
ಹಾಸಿಗೆಗೆ ಐತಿ.
ಒಂದೇ ಒಂದೇ ಆ ಕೌದಿತ್ತು.
ಹೌದು.
ಹಿರಿಯರ ಪಕ್ಕ ಮತ್ತು ಹಾಲಬನ ಉಂಡು ದೈವಿದವ್ರು ಭಾಳ ಶಣೆ ಇರ್ತಾರ ಪಂಚಕಿ ಮಾಡೋರು.
ಹಿರಿಯರಂದ್ರೆ ಪದವಿ ಕೊಟ್ರಿ, ಅದಕ್ಕೆ ಹಿರಿತನಕ್ಕೆ ಪದವಿ ಅವ್ರಿಗೆ.
ಅದಕ್ಕೆ ಮುಳ್ಳಿನಿಂದ ಮುಳ್ಳು ತೆಗಿತಾರ ಅವ್ರು ಹಿರಿಯರ.
ಹಾ ಹೌದು.
ಹೌದಿಲ್ಲ? ತಮ್ಮ ಸಂಚಾನ ನಿನ್ನ ಪಾಲು ಏನಿರ್ತದಲ್ಲ, ಅವಾಗ ತೋರ್ಸ್ಕೊಂಡ್ ಸಂಜೆಕ್ ನಿಮ್ಮ ಅನ್ನ ಕೊಡೋಗಂದ್ರ ಅವರು.
ಪಾಲ್ ಇರ್ತದ್ಲ. ಚಂಜಾಳಿ ಎಮ್ಮಿ ತರ ಮುಂದೆ ಯಾರು ದೊಡ್ಡದು ಬಾಯಾಗ ತೋರ್ಸ್ಕೊಂತಾನೆ ಮಣ್ಣು ಕೊಡು.
ನಿಮ್ಗೆ ಕೊಡಂದ್ರು.
ಹಾ
ಸಂಜೆಕ್ ತಂದ ಅನ್ನಗ ತೋರ್ಸ್ಕೊಂಡ್ ತಂದ ಆ ಕೌದಿ ತಂದ ಅನ್ನಕ್ಕೆ ಕೊಟ್ಟ.
ಕೊಟ್ಟ.
ಅವಾಗ ತಮ್ಮ ಅನ್ನಂತನ, ಅನಿಲ ಹಿಂಗ್ಯಾಕೆ ತೋರ್ಸ್ಕೊಂಡ್ ಬಂದಿವ, ದಿನ ಚಲೋ ತರ್ತಿದ್ದಿ ಒಣಗಿಸ್ಕೊಂಡ ತಂದವ.
ಏನಂತ? ಹಾ ದಿನ ಚಂದ ತರ್ತೀರಿಪ್ಪ.
ಹಗಲಿ ಪಾಲು ನಂದೈತಿ, ರಾತ್ರಿ ಪಾಲು ನಿಂದೈತಿ,
ಹಗಲ್ಲ ಏನಕ್ ಮಾಡಲ್ಲ ಯಾಕ?
ಕೌದಿ ಮಾತ್ರ ನಿನಗೆ ಪಾಲ ಕೊಟ್ಟಿನಿ.
ಹೊಸಗೋ ತಂಡ ಹೆತ್ತಿ ಕೌದಿ.
ಆ ಗಚ್ಚಂಗ್ ಹೊತ್ಕೊಂಡು ಮಕ್ಕೋರಿ ಅಂದವ.
ಏನು ಬ್ಯಾಚಕಪ್ಪ?
ಏ ಇಲ್ಲ ತಮ್ಮ, ನಿನಗೆ ಮೋಸ ಆಗ್ಯದ, ನಾ ಸರಿಯಾಗಿ ಪಾಲ ಕೊಡ್ತನಂತೆ.
ಹಾ
ತಮ್ಮನ ಕರ್ಕೊಂಡು ಮತ್ತೆ ಸರಿಯಾಗಿ ಪಾಲ ಮಾಡಿದ.
ಹಿಂಗೆ ತಾನೇ ಪಾಲ ಕೊಡ್ಬೇಕು ನೀವು.
ಹೆಂಗ ಅಣ್ಣ ನೀನು ಕೊಡ್ಲಿ ಒದಕಿ ಬಂದು ಅಂದ್ರೆ ಅಟ್ಟೇ ಸರಿಯಾಗಿ ಪಾಲ ಕೊಡವ್ರು ನೀ ತಮ್ಮಗ, ನೀ ಇಲ್ಲದ್ರ ಮೋಸ ಮಾಡಿ ಗಳಸಾವ್ ನೀನ.
ಗಳಸಾವ್ರಿ ನೀವು.
ಆ ಬರ್ಕೋರಿಪ್ಪ, ಎಟ್ಟ ಪಾಯಿಂಟ್ ಮಾಡ್ಕೋತಿ, ಒಟ್ಟ ಪಾಯಿಂಟ್ ನೆನಪುಳಂಗಿಲ್ಲ ಅವ ಅನ್ನಗ.
ಆ ಪೆನ್ನೇನು ಮಸಿ ಆಗೈತೆ, ಪೆನ್ ಐತೆ ಕೊಡ್ರಿ ಒಂದು.
ಏ ಕೊಡು, ಇಲ್ಲಿ ತಗೊ ಕೊಡ್ತೀನಿ.
ಈಗ ಪೆನ್ ಐತೆ ಕೊಡ್ತೀನಿ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಆ ಹೇಳ್ತಿದ್ ನೋಡ್ಬೇಕು ಅಣ್ಣ.
ಏನ್ ಹೇಳ್ತಿದ ಅಣ್ಣಾಜಿ?
ಆ ತಮ್ಮ ಹೊತ್ತೇರಗೂಡದ ನಿನ್ನ ಕಾಲು ಬೀಳಿಸ್ಕೊಂಡೆ ಮಂಗಳಾರತಿ ಮಾಡ್ತೇನೆ, ಇರ್ಲಿ.
ನಾ ಏನ್ ಬೀಳತ್
ಏ ಕೇಳ, ದೊಡ್ಡ ಅಣ್ಣದನ ಬಿದ್ರು ಬೀಳು,
ಏ ಬೀಳತ್ನಲ್ಪ, ಮತ್ತೇನ್ ಮಾಡ್ಲಿ?
ಏ ಬೀಳಬೇಕಾಗ್ತದ. ಯಾಕಂದ್ರೆ ಶ್ರೀರಾಮಚಂದ್ರ ಪ್ರಭುರಾಮಚಂದ್ರ ಅಣ್ಣ ದೊಡ್ಡವಿದ್ದ, ತಮ್ಮ ಭರತ ಸಣ್ಣವಿದ್ದ, ಲಕ್ಷ್ಮಣ ಸಣ್ಣವಿದ್ದ, ಶತ್ರುಘ್ನ ಸಣ್ಣವಿದ್ದ.
ಸಣ್ಣ ಅಂತ. ಹೌದ
ಹೌದಿಲ್ಲ? ಅನ್ನಗ ಎಟ್ಟೋ ಮಾಡಿ ಎಲ್ಲಾರು ಕೂಡ ನಮ್ಮ ಅಣ್ಣನೇ ದೊಡ್ಡವ, ತಂದೆಯ ಸ್ಥಾನ ನಮ್ಮ ಅನ್ನಗೆ ತಿಳ್ಕೊಂಡು ರಾಮನ ಕಾಲು ಬಿದ್ದಾರ ಭರತ ಶತ್ರುಘ್ನ ಲಕ್ಷ್ಮಣ ಕುಡ್ಕೊಂಡು.
ಹೌದ್. ನಾನು ಬೀಳ್ತನ ಕರೆ, ಇಲ್ಲಿ ಬೀಳಲ್ಲ, ಮನ್ಯಾಗ ಬೀಳ್ತನ.
ಅನ್ನಿ ಅವನ ಕಾಲು ಬೀಳಿಸ್ಕೋ, ಹೊತ್ತೇರ್ಗುಡದ ಹೊತ್ತೆ ಅನಿಲ್ ನಮ್ಮ ಅನಿಲ್ ನಿನ್ನ ಕಾಲು ಬೀಳ್ತಾನ.
ಹೌದಾ? ಹೌದು
ಹೊತ್ತೇರ್ಗುಡ ಮಂಗಳಾರತಿ ಆಗುಡದ ಆರತಿ ಬೆಳಗ್ಗೆ ರಾಖಿ ಕಟ್ಟು ನಿನ್ನ ಕಾಲು ನಾನು ಬೀಳಿಸ್ಕೋತೀನಿ ಅಷ್ಟೇ.
ಹೌದಾ? ಇಲ್ಲಿ ಸಿಕ್ಕವ್ರ ರಕ್ಷಾ ಬಂಧನ ಒಳಗೆ ಕಾಲು ಬೀಳಬೇಕು.
ಬಹಳ ದೂರ ಇಲ್ಲ.
ಹಾ
ಮತ್ತ ಹಬ್ಬದಾಗ ಆರತಿ ಬೆಳಗವ್ರೇನಿ ನಾವು.
ನಾವೇ ಬೆಳಗ್ಬೇಕು, ತಂಗಿನೇ ಬೆಳಬೇಕಲ್ಲ.
ಅವಾಗೂ ಬೆಳಗುದಿಲ್ಲ, ಅವಾಗೂ ಕಾಲು ಹಿಡುದಿಲ್ಲ ಅಂದೆ ಅಂದ್ರ ನಾಳೆ ನನ್ನ ಲಗ್ನ ಮಾಡಿ ಕೊಡತ್ ಮುಂದೆ ಅಗಸಾಗ ನಿಂತು ಉಡೇಕೆ ಹಾಕೊಂಡು ಹೋಗೋತ್ ಮುಂದಾರ ನೀ ಬೀಳಬೇಕ,
ಹಾ ಕಾಲು ತೊಳೆಯಬೇಕ ತಂಗಿದ ಗಂಗಾಳದಾಗ ಹಿಡಿಯ.
ಕಾಲು ಹಿಡಿಯಬೇಕ. ಅದಕ್ಕಾಗಿ ಕಾಲು ಹಿಡಿಸ್ಕೊಂಡೆ ಮಂಗಳಾರತಿ ಮಾಡೋ ಮಗಳ ನಾನಿದೀನಿ.
ಹೌದಾ?
ಮತ್ತ ಲಗ್ನ ಆಗತ್ತನಂತೇಳಿ ಹೇಳೋ ಮಗಳ ಅಲ್ಲ. ಇದು ಮೊದಲು ತಲೆಯಾಗ ನೆನಪಿರ್ಲಿ ನಿನಗ.
ಹೆಂಗ್ರಿ ಮನ್ಯಾಗ ಹಿರಿಯರು ತಿಳಿಯಂಗಿಲ್ಲ ನಗಣ ಮಾಡ ಅಣ್ಣ. ಮದ್ವಿ ಮದ್ವಿ ಬೇಕಂದ್ರೆ ಹೆಂಗೆ ಬೇಡ್ತಾರ್ರಿ?
ಹೌದಿಲ್ಲ? ಯಾ ಹೆಂಗ್ ಬಿಡ್ತಾರ ಗಂಡ್ಮಕ್ಳು ಮಾಡಿದ್ರಿ ನಿನ್ನ
ಹೆಂಗ್ರಿ ನೀವು ಕುರ್ಚಿ ಮ್ಯಾಗ ಕೂತ್ ಇಂಥ ಮಾತು ಮಾತಾಡಬೇಡ, ದೊಡ್ಡವರಾಗಿ ಹಿರಿಯ ಮನುಷ್ಯರಾಗಿ.
ಇರ್ಲಿ. ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಅಣ್ಣ ಏನು ಮಾತಾಡ್ತಾನ ಮಾತಾಡ್ಲಿ, ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ? ಮಾತಾಡ್ಲಿ.
ಈ ಪಾಲ್ತ ವಿಷಯ ಬಿಟ್ಟು ಮುಂದೆ ತಾಯಿ ಮಗನ ವಿಷಯ ಏನ ಮಾರ್ಗ ಹಾಡಿ ಮಾರ್ಗದಾಗಿನ ಮುಂದೆ ಮಾತುಗಳದಾವ, ಅದಕ್ಕೆ ಕೇಳು.
ಹಾ ಹೌದು ಹೇಳಿ.
ಯರಗಟ್ಟಿ ತಾಲೂಕ ಮುಗಳದ ಹಗ ಮಹಳಪ್ಪ ನೆಲಸಿ ಕಟ್ಟಿ ನುಡಿ ಆಗ್ತಾವ ಯೋಗದ ಅಮಾವಾಸಿ ಮುಗಳ ಸೋಮಿತ್ರ ಸಾಹಿತ್ಯ ಸೋಮೇಶ.
ಏ ಬೆಳಗಾವದೆಲ್ಲ ಯರಗಟ್ಟಿ ತಾಲೂಕ ಮುಗಳಾಳದಾಗ ಮಾಳಪ್ಪ ನೆಲಸಿ ಅಟ್ಟೆ ನೋಡೆಯಾಗತಾವ ಯುಗದ ಅಮಾವಾಸ್ಯೆ ಮುಗಳ ಸೋಮೇತ್ರ ಸಾಹಿತ್ಯ ಸೋಮೇಶೆ.
ಹಲೋ, ಏ ಹರಿ.